ಶಂಕರ ಶ್ರೀ.
ನಾರಾಯಣ ನಮೋಸ್ತುತೇ. ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
A person who is worthy of emulation. We are indeed honored and blessed to have such a magnanimous personality like you amidst us today. Thank you, sir, for gracing the occasion.
ಅವರ ಉದಾರ ದಾನದಿಂದ ಶುರುವಾದ ಈ ಯೋಜನೆಯು ಮುಂಬರುವ ವರ್ಷಗಳಲ್ಲಿ ತೊಂದರೆಗೆ ಸಿಲುಕಿದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಬಹಳ ಅನುಕೂಲವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಶ್ರೀ ಲಲಿತಮ್ಮ ಅವರ ಉದಾರತೆಯನ್ನು ಗೌರವಿಸಲು, ಸನ್ಮಾನಿಸಲು ಕೇಳಿಕೊಳ್ಳುತ್ತೇನೆ.
ಸರ್ ಜಾಯ್ನ್ ಆಗಿ
ಸರ್ ಎಲ್ಲ ಜಾಯ್ನ್ ಸರ್ ಜಾಯ್ನ್ ಆಗಿ ಸರ್, ಈ ಕಡೆ ಈ ಕಡೆ ಜಾಯ್ನ್ ಆಗಿ.
ಸರ್ ಜಾಯ್ನ್ ಆಗಿ ಪ್ಲೀಸ್.
ನಮ್ಮ ದೇಶದ ಮಕ್ಕಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯೆಯನ್ನು ಕೊಟ್ಟು ಪ್ರತಿಯೊಂದಕ್ಕೂ ನಾನು ಪರದೇಶವನ್ನು ಅವಲಂಬಿಸ್ತಕ್ಕಂಥ ಅವಶ್ಯಕತೆಯನ್ನು ತಪ್ಪಿಸ್ಲಿಕ್ಕೋಸ್ಕರ ವಿದ್ಯಾಸೌಧ ಸಂಸ್ಥೆ ಬಂದು ಅಂತಹ ಗುಣಮಟ್ಟದ ವಿದ್ಯೆಯನ್ನು ಕೊಡ್ತಾ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಸಂತೋಷ. ದಶಮಾನೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥ ಇಂತಹ ಗಳಿಗೆಯಲ್ಲಿ ವಿದ್ಯೆಯ ಮಹತ್ತನ್ನು ಅರಿತು ಅದರ ಅವಶ್ಯಕತೆಯನ್ನು ತಿಳ್ಕೊಂಡು ವ್ಯಕ್ತಿಯ ಬದುಕಿನ ಸಮಸ್ಯೆಗೆ ವಿದ್ಯೆ ಪರಿಹಾರ, ದೇಶದ ಅಭಿವೃದ್ಧಿಗೆ ವಿದ್ಯೆ ಪರಿಹಾರ, ಅದನ್ನು ತಿಳ್ಕೊಂಡು ನಮ್ಮ ಮಂಜೇಗೌಡರು ಮತ್ತು ಒಟ್ಟು ಕುಟುಂಬ ಈ ಒಂದು ಸಾಧನೆಗೆ ನಿಂತು ಈ ಸಾಧನೆಯನ್ನು ಮಾಡಿರ್ತಕ್ಕಂಥ ಈ ಗಳಿಗೆಯಲ್ಲಿ ಅವರಿಗೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನ ನಾವು ಹೇಳಬೇಕಾಗುತ್ತೆ. ಸಾಮಾನ್ಯವಾಗಿ ಯಾವುದೋ ಸಂದರ್ಭದಲ್ಲಿ ಈಶ್ವರ ಪಾರ್ವತಿ ಮುಖಾಂತರ ಸಪ್ತಸೂತ್ರಗಳು ಯಶಸ್ಸಿಗೆ ಅಂತ ಹೇಳಿದ್ದನ್ನು ಕೇಳಿದ್ವಿ. ಅವರ ಬದುಕನ್ನು ನೋಡಿದರೆ ಇವತ್ತಿನ ಈ ಒಂದು ಯಶಸ್ಸಿಗೆ ಬಹುಶಃ ಬೇರೆಯವರ ಯಶಸ್ಸಿಗೂ ಕೂಡ ಇವುಗಳೇ ಕಾರಣ ಇರಬಹುದು. ಒಂದು ಸೂತ್ರದಲ್ಲಿ ಮಾತುಗಳು ಬರ್ತವೆ, ಈಶ್ವರ ಹೇಳಿದ ಮಾತುಗಳು ಅಂತ. ಫಲಿಷ್ಯತಿರ್ ವಿಶ್ವಾಸ ಸಿದ್ಧೇ ಪ್ರಥಮ ಲಕ್ಷಣಂ, ದ್ವಿತೀಯಂ ಶ್ರದ್ಧೆಯ ಯುಕ್ತಂ, ತೃತೀಯಂ ಗುರುಪೂಜನಂ, ಚತುರ್ಥೋ ಸಮತಾಭಾವಂ, ಪಂಚಮಂ ಇಂದ್ರಿಯ ನಿಗ್ರಹಂ, ಷಷ್ಠಿಂಚ ಪ್ರಮಿತಾಹಾರ, ಸಪ್ತಮಂ ನವ್ಯ ವಿದ್ಯತೆ. ಯಶಸ್ಸನ್ನು ಪಡ್ಕೊಂಡಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಯ ಬದುಕನ್ನು ಸೂಕ್ಷ್ಮವಾಗಿ ನೀವು ನೋಡಿದ್ದೆ ಆದರೆ ಇಷ್ಟೂ ವಿಚಾರಗಳು ಅವರ ಬದುಕಿನಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥದ್ದು. You can find all these elements in such successful person.
Vidyasoudha ಸಂಸ್ಥೆಯು ಭಗವಂತನ ಕೃಪೆಯಿಂದ ಹತ್ತು ವರ್ಷಗಳ ಬಹಳ ಯಶಸ್ವಿ ಹತ್ತು ವರ್ಷಗಳನ್ನು ಬಹಳ ಯಶಸ್ವಿಯಾಗಿ ಪೂರೈಸಿರುವ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಆಶೀರ್ವಾದವನ್ನು ಕೋರುತ್ತಾ ಸಂಸ್ಥೆ ವತಿಯಿಂದ ವಿನ ವಿನಯಪೂರ್ವಕವಾದ ಶುಭಕಾಮನೆಯನ್ನು ತಿಳಿಸಲು ತುಂಬ ಹೆಮ್ಮೆ ಎನಿಸುತ್ತದೆ. ಇಲ್ಲಿಗೆ ಹತ್ತು ವರ್ಷಗಳ ಹಿಂದೆ ವಿದ್ಯಾಸೌಧ ಸಂಸ್ಥೆಯನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿ ಆಶೀರ್ವದಿಸಿದ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ಅತ್ಯಮೂಲ್ಯವಾದ ವಿಶೇಷ ಮೆರುಗನ್ನು ತಂದಿರುತ್ತದೆ.
ಜಗದ್ಗುರುಗಳು ಅವರ ಸದಾಕಾಲ ಆಶೀರ್ವಾದ ಮತ್ತು ವಿಶೇಷ ಕಾಳಜಿಯಿಂದ ವಿದ್ಯಾಸೌಧ ಸಂಸ್ಥೆಗಳ ಉನ್ನತಿಗೆ ಬೆಲೆ ಕಟ್ಟಲಾಗದಂತಹ ಪ್ರೋತ್ಸಾಹವನ್ನು ನೀಡಿರುತ್ತಾರೆ. ನಮ್ಮ ಬೆಂಗಳೂರಿನ ವಿದ್ಯಾಸೌಧ ಶಾಲೆ, ಹಾಸನದ ಸಿ ಬಿ ಎಸ್ ಇ ಶಾಲೆ ಮತ್ತು ಪಿ ಯು ಕಾಲೇಜುಗಳನ್ನು ಸಹ ಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿರುತ್ತಾರೆ.